ಯಕ್ಷಧ್ರುವ ಪಟ್ಲ ಫೌಂಡೇಶನ್ ನೇತೃತ್ವದ ನಡೆತೊಂದಿಪ್ಪುನ ಪಟ್ಲ ಸಂಭ್ರಮದ ದಶಮಾನೋತ್ಸವದ ಶುಭ ಸಂದರ್ಭಡುಳ್ಳ ನಮ್ಮೊಟ್ಟುಗುಲ್ಲರು ಹಿರಿಯ ಯಕ್ಷಗಾನ ಕಲಾವಿದರು, ನಮ್ಮ ತುಳುನಾಡು ಮಾತೆರೆಲ್ಲ ಗೊತ್ತುಂಡು ಮೇರೆನ ಬಗ್ಗೆ, ಸರಪಾಡಿ ಅಶೋಕ್ ಶೆಟ್ಟರುಳ್ಳರು. ಸರ್, ನಮಸ್ಕಾರ.
ನಮಸ್ತೆ.
ಪಟ್ಲ ಸಂಭ್ರಮದ ದಶಮಾನೋತ್ಸವದ ಬಗ್ಗೆ, 10 ವರ್ಷ ಪಿರ ಶುರುವಾಯಿನ ಕಾರ್ಯಕ್ರಮ ಇತ್ತೆ 10 ವರ್ಷಕ್ಕೆ ಪಾದಾರ್ಪಣ ಒಂದುಂಡು. ಈ ಶುಭ ಸಂದರ್ಭಡ್ ಇನ್ಶೂರೆನ್ಸ್ ಮಾತಾ ಕ್ಷೇತ್ರಡೆಲ್ಲ ಪಾಲ್ಪಡಪನಕ್ಲೆಗ್ ಐತ ಬಗ್ಗೆ ಬೊಕ ಈ ಒಂಜಿ ಪಟ್ಲ ಸಂಭ್ರಮದ ಬಗ್ಗೆ ರಡ್ಡ್ ಪಾತೆರ ಸರ್.
10 ವರ್ಷಕ್ಕೂ ತುಂಬದ ಬಗ್ಗೆ ಒಂಚೂರು ಯೋಚನೆ ಮಾಡ್ತದಾಣ. ಈ ಪಟ್ಲ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಕಟೀಲ್ ಕ್ಷೇತ್ರ ಆರಂಭ ಅಪನೆ ಯಾನು ಉಳ್ಳೆ ಒಟ್ಟಿಗೆ ಅವು ವಾಮನ ರೂಪಿ ಆದಿತ್ಯರು ಪಂಡ ಎಲ್ಲ ಎಲ್ಲಿ ಆದಿತ್ಯ ಒಂಜಿ ಬಾಲೆ ಆದಿ ಶಿಶು. ಇನ್ನು ಆ ಬಾಲೆ ತ್ರಿವಿಕ್ರಮ ಒಂದುಳ್ಳೆ 10ನೇ ವರ್ಷದ ಮಂಡ ಇನಿತ್ತೆ ಯಕ್ಷಗಾನ ಜಗದ್ವಿಖ್ಯಾತ ಒಂದುಂಡು. ನೆಕ್ ಪ್ರೇರಣೆ ಯಕ್ಷಗಾನ ಕಲೆ ಜೊತೆಟ್ಟು ಆ ಕಲೆ ತೊಂಜಿ ಸಾರಥ್ಯ ಪತೊನ್ನಾರು ನಮ್ಮ ಮಾತೆರ ಕಣ್ಮಣಿ ಸ್ವರೂಪಿ ಏನಂಚಿನ ಎನ್ನ ಬಾರಿ ಮುಟ್ಟದೆ ಎಂಗೆ ಬಾಂಧವ್ಯಡು ಯಾನ ಎನ್ನ 65 ಎನ್ನಿಬೆ ಅಂಚಿನ patla sathish shetty ನೆತ್ತ ಸಾರಥ್ಯ ತಂದು ವಿಶ್ವಖ್ಯಾತಿ ಒಂದುಂಡು. ಎಂಗಳ ಉದ್ದೇಶವೇ ಯಕ್ಷಗಾನ ವಿಶ್ವಗಾನಂ. ಆ ಉದ್ದೇಶ ಪಟ್ಲ ಸತೀಶ್ ಶೆಟ್ಟರ್ ಮೂಲಕ ಅನಾವರಣ ಒಂದುಂಡು. ಏನೇ ಅಡ್ಡೆರಡು ಒಂಜಿ ರೀತಿಯ ಬ್ರಹ್ಮಕಲಶೋತ್ಸವಕ್ಕೂ ಪೋಯಿನಂಚಿನ ಅನುಭವ ಮಾತೆರೆಗಳ ಎಂಗಳಿಗೆ ಕಲಾವಿದರಿಗೆ ಎಂಗಳ ಕುಟುಂಬದ ನಾಗನ ನಾಗಕ್ಕೆ ಬೇರು ಮೈಪುಣನ ಕುಟುಂಬದ ದೈವ ದೇವರಿಗೆ ಕರಿಪರೆ ಪೋನಗ ಆಪಣಂಚಿನ ತುಡಿತ ಸಂಭ್ರಮ ಸಂತೋಷ ಊಟ ಅವಿನ ಅಡ್ಡಾರ ಕಾರಣ ಅವನೊಂದು 10ನೇ ವರ್ಷದ ಆಚರಣೆ. ಒಂದು 10 ವರ್ಷ ಆತ್ ನಾನೊಂದು ದುಂಬು ತುಂಬಬೋದು ಬೆಳ್ಳಿ ಹಬ್ಬ, ಸುವರ್ಣ ವಜ್ರ ಮಹೋತ್ಸವ ಇಂಜಿನ ಮಾತ್ರ ನನ್ನ ಆಚರಣೆ ಉಂಡ. ಹಾಗೆ ಮಾತ್ರ ಅಡಿಕಲ್ವಾಡೆ ಎಂಗಳಿಗೆ ಭಾರಿ ಸಂತೋಷದ ಬೊಕ್ಕೊಂಜಿ ವಿಷಯದಾದ ಬಂಡ ಕೂಳೂರು ಕನ್ಯಾನ ಸದಸ್ಯರು ಒಂಜಿ ಐನಾಜಿ 7 ವರ್ಷ ತುಂಬ ಆರ್ನ ಭಾರಿ ನಿಕಟ ಪರಿಚಯ ಏರುಗಳಿದ್ದ ನಮ್ಮ ಜಿಲ್ಲೆಡೆ. ಆರೇನೆ ಪರಿಚಯ ಮತ್ತು ಕೊರ್ನಾರು ಪಟ್ಲ ಸತೀಶ್ ಶೆಟ್ರು. ಆರೇನೆ ಇಂತೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಗೌರವಾಧ್ಯಕ್ಷರಾದುಂಡರು. ಭಾರ್ಯಾತು ಮಲ್ಲ ಕೊಡುಗೆ ಇದ್ದಾನೆ ಯಾರು ಆರ್ನ ಒಂಜಿ ಜನ ಬೆಂಬಲ ಪಟ್ಲ ಸತೀಶ್ ಶೆಟ್ಟಿ. ಅಂಚನೆ ಬರೋಡ ಮೇರು ಶಶಿಧರ್ ಶೆಟ್ರು ಆರ್ನಲ ಒಂಜಿ ಸಹಕಾರ. ಏನೇ ಈ patla sambhrama 10ನೇ ವರ್ಷದ ಈ ಒಂಜಿ ಸಂಭ್ರಮದ ಈ ಸಂದರ್ಭ ಒಂದು ಈತೊಂಜಿ ವೈಶಿಷ್ಟ್ಯಪೂರ್ಣವಾದ ಆಚರಣೆ ಅವ್ರದಾಂಡ ಬರೋಡ ಶಶಿಧರ್ ಶೆಟ್ಟರ ಕಲ್ಪನೆ ಅಂದು ಒಂಜಿ 10 ಕೋಟಿ ರೂಪಾಯಿ ನಿಧಿ ಮಲ್ತದೆ. ಇದು ನೆತ್ತ ಮೂಲಕ ನಾನು ತುಂಬಿಕೊಂಡು ನಡಪೋಡು ಬಂದ್ಮಣಂಚನ ಆಶೆ ಹಿಡಿದು ಒಂಜಿ ಎಂಕಲ ಒಂಜಿ ಮೀಟಿಂಗ್ ಪೊರ್ತುಗೆ ಆರು ಇದನ್ನು ಉಲ್ಲೇಖ ಮಲ್ತೇರು. ಅವು ಇಜ್ಜಿ 10 ಕೋಟಿ ಹತ್ತು 100 ಕೋಟಿ ದಂಚೆ ಪೋಪುನ ಒಂಜಿ ಮಾತಾ ಲಕ್ಷಣಲ ನೆಟ್ಟು ತೋಚೊಂದುಂಡು. ಕೊಡುಗೈ ದಾನಿಲ್ಲಕಲು ಹೊಸ ಹೊಸ ವ್ಯಕ್ತಿಲ್ನಕಲು ಈನೇ ನೆಟ್ಟು ಬತ್ತಿ ಕೈ ಜೋಡಿಸೊಂದುಲ್ಲೇರಿ. ಅಪಗ ಇಂದು ದೇವರನ ಒಂಜಿ ಮಲ್ಲ ಕೊಡುಗೆ ಪಟ್ಲ ಸತೀಶ್ ಶೆಟ್ಟರ ಮೂಲಕ ಯಕ್ಷಗಾನ ಪ್ರಪಂಚಕ್ಕೂ ಪ್ರಧಾನವಾದ ಅಂಚನೆ ಭಾಗ್ಯದ ಕಲಾವಲಯಡು ಕಲಾಕ್ಷೇತ್ರ ಕೆಲಸ ಮಾಡ್ಬಿಡಕ್ಲೆ ಮಾತೆರೆಗಳ ಒಂಜಿ ಉಪಕಾರ ಅವ್ರ ಬರ್ಪಣ ಸದಾಶಯದ ಒಂದು ಇನಿ ತುಲೆ ಇಡೀ ಅಂಚೆ ಇಲಾಖೆನ ಮೂಲ ಅನಾವರಣ ಆತು. ಅಡ್ಡೆರಡು ಸಾವಿರಾರು ಜನ ಕಲಾವಿದರು ಬೇತೆ ಬೇತೆ ವಿಭಾಗದಗಳು, ಯಕ್ಷಗಾನಾದಿಪ್ಪು, ನಾಟಕದಿಪ್ಪು, ಚಿತ್ರರಂಗದಿಪ್ಪು, ಕಂಬಳಾದಿಪ್ಪು, ಬೇತೆ ಬೇತೆ ವಿಭಾಗದ ಪ್ರತಿಯೊರಿ ಕಲಾವಿದರ ಬತ್ತದು ಆ ಎಂಗೆಲ್ಲ ಬದುಕು ಒಂಜಿ ಭದ್ರತೆ ಕೊರಪಂಜನ ವ್ಯವಸ್ಥೆ ಮೂಲ ಅಡ್ಡಾರು ಆವೊಂದು ಪನ್ಪುಣ ಆಶಯಡು ಬತ್ತಲಕ್ಕಲ್ಲಿ ನಿರಾಶೆ ಆವಂದೆ ಭಾರಿ ಬರ್ಲು ದೂರ ನಾಲ್ ಮೇಡಿದು ಬೇತೆ ಬೇತೆ ಕಾರ್ಯಕ್ರಮ ಒಂದುಂಡು. ಸಭಾ ವೇದಿಕೆ ರಡ್ಡು ಮೂಜಿ ವೇದಿಕೆ, ಒಂಜಿ ಒಂಜಿ ವೇದಿಕೆ ಭಜನೆ ನಡತದುಂಡು, ಒಂಜಿ ವೇದಿಕೆ ಮೂಲ ಯಕ್ಷಗಾನ ಪ್ರದರ್ಶನ ಒಂದುಂಡು. ನನೊಂಜಿ ಪ್ರಧಾನ ವೇದಿಕೆ ಮೂಡುಬಿದ್ರೆ ಮೋಹನಾಳ್ವೆರ್ನ ಆ ಜೋಕುಲೆರ್ದ್ ಇಡೀ ನಮ್ಮ ದೇಶಡಿ ಪುರಿಂಚಿನ ಬೇತೆ ಬೇತೆ ಕಲಿತ ಅನಾವರಣ ಒಂದುಂಡು. ಲಕ್ಷಾಂತರ ಜನಕುಲು ತೂದು ಸಂತೋಷ ಪಡೆಯುವುದಿಲ್ಲರಿ. ನಿರ್ಮಿತ ಕಲಾವಿದರಿಗೆ ದಾದ ಬಡಬಲ್ಲಿ ಕಲಾಕ್ಷೇತ್ರ 50 ವರ್ಷದ ದೀರ್ಘ ಒಂಜಿ ತಿರುಗಾಟ ಬರ್ತಾನೆ ಯಾನ ಎಂಕಂದು ಭಾರಿ ಸಂತೋಷ ಪಡು ಎನ್ನಲ ತುಡಿತ ಅವೇ ಯಥಾರ್ಥ ಪಡ್ಬಂದಾಂಡ ಪಟ್ಲ ಸತೀಶ್ ಶೆಟ್ಟರ ತುಡಿತ ಹೋಗುಂಡು ಅವೇ ತುಡಿತ ಎನ್ನಲ. ಆಂಡ ದೇವರಿಗೆ ಆ ಯೋಗನು ಸತೀಶ್ ಶೆಟ್ಟರ್ ಕೊಡ್ತೀರಿ. ಆ ರೀತಿಯೇನು ಭಾರಿ ಪೊರ್ಲು ನಡಪೊಂದುಲ್ಲೇರಿ. ದೇವರ ಅನುಗ್ರಹ ಮಲ್ಪಡಿ, ನೆತ್ತ ಸತ್ ಪ್ರಯೋಜನ ಇಡೀ ಕಲಾವಲಯಕ್ಕೆ ತಿಕ್ಕಡ ಬರ್ಬನ ಆಶೆಯನ್ನು ವ್ಯಕ್ತಪಡಿಸುವುದು. ದೇವರ ನನವರು ನಟದಾರಿಗೆ ದೀರ್ಘ ಆಯುಷ್ಯ, ಆರೋಗ್ಯ, ಸೌಭಾಗ್ಯವನ್ನು ಕೊರ್ದು ಕಾಪಾಡ್ಪಡ ಒಂಜಿ ಪ್ರಾರ್ಥನೆ ಮತ್ತೊಂದು ಏನಾನೆ ಈ ಒಂಜಿ ಸಂದರ್ಭ ಉಪಯೋಗ ಬರ್ತದಕ್ಕೆ ವಾಹಿನಿದ ನಿಖಿಲಗಳ ಯಾನೆ ಕೃತಜ್ಞ. ನಮಸ್ಕಾರ.
ಸರ್, ಧನ್ಯವಾದ.